ನಕ್ಷತ್ರಪುಂಜಗಳಲ್ಲಿ ಶತಭಿಷ ನಕ್ಷತ್ರವು 24ನೇ ನಕ್ಷತ್ರವಾಗಿದೆ. ಇದು ರಾಹುವಿನ ಆಳ್ವಿಕೆಯ ನಕ್ಷತ್ರವಾಗಿದೆ. ಶತಭಿಷ ನಕ್ಷತ್ರದವರು ಸ್ಪಷ್ಟವಾಗಿ ಮಾತನಾಡುವವಾತನು. ಸ್ತ್ರೀ ದ್ಯೂತಾದಿ ಅಂದರೆ ಗ್ಯಾಂಬ್ಲಿಂಗ್ ವ್ಯಸನಿ ಇರುವಾತನು. ಈಗಿನ ಬಹಳಷ್ಟು ಗ್ಯಾಂಬ್ಲಿಂಗ್ಗಳಲ್ಲಿ ತೊಡಗಿಕೊಳ್ಳುವವರು ಶತಭಿಷ ನಕ್ಷತ್ರದವರೇ ಆಗಿರುತ್ತಾರೆ. ಇವರು ಶತ್ರುಗಳನ್ನು ನಾಶ ಮಾಡುವವರು ಆಗಿರುತ್ತಾರೆ. ಅಸಾಧ್ಯ ಸಾಧಕ, ಸಾಹಸಿಗ, ಯಾವ ಹಿತಕ್ಕೂ ಸಿಗದವನು, ಯಾರ ಮರ್ಜಿಗೂ ಸಿಗದವನು. ಪರದಾರ ಲಂಪಟ, ಪರರಿಗೆ ಕಷ್ಟವನ್ನು ಕೊಡುವುದೇ ಈತನ ಕೆಲಸವಾಗಿರುತ್ತದೆ. ಅಂದರೆ ಪರರಿಗೆ ಮೋಸ ಮಾಡುವ ಚಿಂತನೆಯು ಯಾವಾಗಲೂ ಇವರಿಗೆ ಇರುತ್ತದೆ. ವಿವಿಧ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ವಿಶಾಲವಾದ ಕಣ್ಣುಗಳು ಇರುತ್ತವೆ. ಮಾಯಾವಿ ಅಂದರೆ ಈ ದಿನ ಇಲ್ಲಿದ್ದರೆ ಮುಂದಿನ ದಿನ ಮತ್ತೆಲ್ಲೋ ಇರುವಂತಹವರು. ಮಾತನಾಡುವುದೇ ಒಂದು, ಕೆಲಸ ಮಾಡುವುದೇ ಒಂದು. ಮಾತಿಗೂ ಕೃತಿಗೂ ಹೊಂದಾಣಿಕೆ ಇಲ್ಲದವರು. ಸುಖಿಯಾಗಿರುತ್ತಾನೆ. ಶೀತಕ್ಕೆ ಹೆದರುತ್ತಾನೆ. ಊಟವನ್ನು ಕಡಿಮೆ ಮಾಡುವಾತನು. ತಾನು ತನ್ನವರು ತನ್ನದನ್ನೇ ಎಂದು ಯಾವಾಗಲೂ ನೋಡುವಾತನು. ಕೆಲಸದಲ್ಲಿ ಅಥವಾ ಯಾವುದೇ ಒಂದು ಸಮಾಜದಲ್ಲಿ ತನ್ನದು ತನ್ನದನ್ನೇ ಜಾಸ್ತಿ ಎಕ್ಸ್ಪೋಸ್ ಮಾಡುವಂತಹವರು ಶತಭಿಷ ನಕ್ಷತ್ರದವರೇ ಆಗಿರುತ್ತಾರೆ. ಈ ಶತಭಿಷ ನಕ್ಷತ್ರದವರನ್ನು ನಂಬಲು ಅಸಾಧ್ಯ. ಯಾವ.